Hello everyone, welcome back to my daily cooking vlogs. ಇಲ್ಲಿ ನಾನು ಶುಕ್ರವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಆಗಿತ್ತು, ಹಾಗೆ ಮೇಲ್ಗಡೆ ಟೆರೆಸ್ ಅಂದರೆ ಪೋರ್ಟಿಗೆ ಹೋಗಿ ಬಂದಿದ್ದೆ. ವೀಳ್ಯದೆಲೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಯೂಶ್ವಲಿ ಎಲೆ ಅಡಿಕೆ ಎಲ್ಲ ತಿನ್ನಲ್ಲ, ಅಂದರೆ ಅಡಿಕೆ ಸುಣ್ಣ ಅದೆಲ್ಲ ಹಾಕಲ್ಲ, ಚೆನ್ನಾಗಿರುತ್ತಲ್ಲ ಅಂತ ಅಂದ್ಬಿಟ್ಟು ಈ ಸೋಂಪು ಮಿಕ್ಸ್ಚರ್ ಬರುತ್ತಲ್ಲ ಅದನ್ನು ಹಾಕಿ ಒಂದೇ ಒಂದು ಎಲೆ ಹಾಕ್ಕೊಂಡೆ. ತುಂಬಾ ಚೆನ್ನಾಗಂತ ಅನ್ನಿಸ್ತಾ ಇತ್ತು, ಒಂಥರ ರಿಫ್ರೆಶ್ ಆದಂಗೆ. ಹಾಗೆಯೇ ಇಲ್ಲಿ ಸಂಜೆ ಆಗ್ತಾಯಿದ್ದ ಹಾಗೆ ನಾನು ಇಡ್ಲಿಗೆ ನೆನೆ ಹಾಕಿದ್ದೆ. 3 ಲೋಟ ಆಗುವಷ್ಟು ದೋಸೆ ಅಕ್ಕಿ, ಅದಕ್ಕೆ 1 ಲೋಟ ಉದ್ದಿನ ಕಾಳು, ಹಾಗೆಯೇ ಒಂದು ಸ್ವಲ್ಪ ಒಂದು ಹಿಡಿ ಆಗುವಷ್ಟು ಅನ್ನನ ಹಾಕಿ ಸಪ್ರೇಟಾಗಿ ನೆನೆಸಿಟ್ಟಿದ್ದೆ. ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ ಇಲ್ಲಿ, ಆದರೆ ಕಪ್ಪು ಉದ್ದಿನ ಕಾಳು ಬರುತ್ತೆ ನೋಡಿ, ಅದನ್ನು ತೊಗೊಂಡಿದ್ದೀನಿ, ಬಿಳಿ ಉದ್ದಿನ ಕಾಳಲ್ಲ. ಕಪ್ಪು ಉದ್ದಿನ ಕಾಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಇವಾಗ ನಾನು ಮೊದಲು ಯೂಸ್ ಮಾಡ್ತಾಯಿದ್ದೆ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಂತ ಅಂದ್ಬಿಟ್ಟು ಮಧ್ಯ ಮಧ್ಯ ಉದ್ದಿನ ಬೇಳೆ, ಉದ್ದಿನ ಕಾಳು ಆ ಥರದ್ದನ್ನು ತಂದಿಟ್ಕೋತಾ ಇದ್ದೆ. ಇವಾಗ ಕಂಪ್ಲೀಟಾಗಿ ಕಪ್ಪು ಉದ್ದಿನ ಕಾಳನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೇಮ್ ಪ್ರೊಸೀಜರು, ಉದ್ದಿನ ಬೇಳೆ ಅಥವಾ ಉದ್ದಿನ ಕಾಳು, ಬಿಳಿ ಉದ್ದಿನ ಕಾಳನ್ನ ಯಾವ ರೀತಿ ನಾವು ರುಬ್ತೀವೋ ಅದೇ ರೀತಿ ರುಬ್ಬಿಟ್ಕೋಬೇಕು. ಕಲರ್ ಮಾತ್ರ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ ಅಷ್ಟೇ. ನೋಡಿ, ಕಪ್ಪು ಉದ್ದಿನ ಕಾಳಾಗಿರೋದ್ರಿಂದ ಈ ರೀತಿ ಕಲರ್ನಲ್ಲಿ ಬರುತ್ತೆ ಇಡ್ಲಿ. ಸಾಫ್ಟಾಗಿ ನುಣ್ಣದಾಗಿ ರುಬ್ಕೋಬೇಕು. ಇಲ್ಲಿ ಉದ್ದಿನ ಕಾಳು ಹಾಗೆ ಅನ್ನ ಮಿಕ್ಸ್ಚರ್ನ ಮೊದಲಿಗೆ ರುಬ್ಬಿ ಒಂದು ಪಾತ್ರೆಗೆ ಸೇರಿಸಿದ್ದೀನಿ. ಇವಾಗ 3 ಲೋಟ ಅಕ್ಕಿ ಏನು ನೆನೆಸ್ಕೊಂಡಿದ್ನಲ್ಲ ಅದನ್ನು ಸಹ ಮಿಕ್ಸರ್ ಜಾರಿಗೆ ಹಾಕಿ ಉದ್ದಿನ ಕಾಳನ್ನು ನೆನೆಸಿಟ್ಟಿದ್ದಂಥ ನೀರನ್ನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅಕ್ಕಿ ಮಾತ್ರ ಸ್ವಲ್ಪ ತರಿ ತರಿಯಾಗಿ ಚಿರೋಟಿ ರವೆ ಹದದಲ್ಲಿ ರುಬ್ಬಿಟ್ಕೋಬೇಕು. ತುಂಬಾ ಸಾಫ್ಟಾಗಿ ಬೇಡ, ಆದರೆ ಇಡ್ಲಿ ಹಿಟ್ಟು ಸ್ವಲ್ಪ ಗಟ್ಟಿನೇ ಇರಲಿ, ತುಂಬ ಜಾಸ್ತಿ ನೀರು ಹಾಕೋಬಾರ್ದು, ಆವಾಗ ಇಡ್ಲಿ ನಮಗೆ ಚೆನ್ನಾಗಿ ಉಬ್ಬಿ ಬರಲ್ಲ. ಇದಕ್ಕೆ ಹಿಂದಿನ ದಿನ ರಾತ್ರಿಯೇ ನಾನು ಉಪ್ಪನ್ನು ಹಾಕಿ ಕಲಸಿಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಚಳಿ ಸ್ಟಾರ್ಟ್ ಆಗಿದೆ ಅಲ್ವಾ, ಅಂದರೆ ತುಂಬ ಮಳೆ ಬರ್ತಾ ಇದೆ ಅಲ್ವಾ, ಬೆಚ್ಚಗಿರಲ್ಲ ವಾತಾವರಣ. ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿಟ್ರೆ ಹುಳಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಉಪ್ಪು ಹಾಕಿ ನೀಟಾಗಿ ಕೈನಲ್ಲೇ ಕಲಸಿಡ್ತಾ ಇದ್ದೀನಿ. ಈ ರೀತಿ ಕೈನಲ್ಲಿ ಕಲಸಿದ್ರೆ ತುಂಬ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ ಹಿಟ್ಟು. ಹಾಗಾಗಿ ನಾನು ಈ ರೀತಿ ಕೈನಲ್ಲೇ ಕಲಸಿ ಉಪ್ಪೆಲ್ಲ ಹಾಕಿ ಇಡ್ತಾ ಇದ್ದೀನಿ. ಸೋಡಾ ಎಲ್ಲ ಬೇಡ ಹಾಕೋದು. ಚೆನ್ನಾಗಿ ಒಂದು 12ರಿಂದ 14 ಗಂಟೆಗಳ ಕಾಲ ನೆನೆದ್ರೆ ಹಿಟ್ಟು ಫರ್ಮೆಂಟ್ ಆದರೆ ಹುಳಿ ಬಂದರೆ ಚೆನ್ನಾಗೇ ಬರುತ್ತೆ ಇಡ್ಲಿ ಮಾತ್ರ. ಇಲ್ಲಿ ನೋಡಿ, ನೀಟಾಗಿ ಕಲಸಿಟ್ಕೋಬೇಕು. ತುಂಬ ತೆಳುವಾಗೂ ಇರಬಾರ್ದು ಇಡ್ಲಿ ಹಿಟ್ಟು, ತುಂಬ ಗಟ್ಟಿಯಾಗೂ ಇರಬಾರ್ದು. ಈ ರೀತಿ ಸ್ವಲ್ಪ ಮೇಲಿಂದ ಬಿಟ್ಟರೆ ಈ ರೀತಿ ಹಿಟ್ಟನ್ನು ಸ್ವಲ್ಪ ನಿಧಾನಕ್ಕೆ ಬರಬೇಕು. ನೋಡಿ, ಗಟ್ಟಿಯಾಗೇ ಇದೆ, ತುಂಬ ತೆಳುವಾಗೂ ಇಲ್ಲ, ಪರ್ಫೆಕ್ಟಾಗಿದೆ ಹದದಲ್ಲಿ. ಇವಾಗ ಮುಚ್ಚಿಟ್ಟು ರಾತ್ರಿ ಊಟಕ್ಕೆ ಇಲ್ಲಿ ಎಲ್ಲ ಪ್ರಿಪ್ರೇಷನ್ ಮಾಡಿಟ್ಕೊಂಡಿದ್ದೀನಿ. ಹಿಂದಿನ ದಿನ ತೋರಿಸಿದ್ದೆ ನಾನು ತರಕಾರಿ ಬೇಳೆ ಹುಳಿ ಮಾಡಿದ್ದು, ಅದೇ ರಾತ್ರಿಗೂ ಸಹ ಆಗುತ್ತೆ. ಹಾಗೆಯೇ ಶನಿವಾರಕ್ಕೂ ಸಹ ಆಗೋಷ್ಟೇ ಮಾಡಿದ್ದೆ ನಾನು. ಎಲ್ಲರೂ ಊಟ ಮಾಡ್ತಾಯಿದ್ದೀವಿ ಇಲ್ಲಿ.
ಟ್ರೈ ಮಾಡಿದ್ರ ತರಕಾರಿ ಬೇಳೆ ಹುಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ಊಟ ಎಲ್ಲ ಆದಮೇಲೆ ಮಿಕ್ಕಿರೋ ಅಂಥ ಸಾಂಬಾರನ್ನ ಅದೇ ಪಾತ್ರೆಯಲ್ಲಿ ಇಡೋದಕ್ಕಿಂತ ಬೇರೆ ಯಾವುದಾದ್ರೂ ಚಿಕ್ಕ ಪಾತ್ರೆಗೆ ನಾನು ಟ್ರಾನ್ಸ್ಫರ್ ಮಾಡಿ ಇಡ್ತಾಯಿದ್ದೀನಿ. ಬೇಕಿದ್ದರೆ ಸ್ವಲ್ಪ ಬಿಸಿ ಮಾಡಿಡಿ. ಇಲ್ಲಿ ಆಲ್ಮೋಸ್ಟ್ ಬಿಸಿನೇ ಇತ್ತು ಸಾಂಬಾರು, ಹಾಗಾಗಿ ನಾನು ಬಿಸಿ ಮಾಡಲಿಲ್ಲ ಮತ್ತೇ. ನೋಡಿ, ಹಿಂದಿನ ದಿನ ಮಾಡಿದ್ದ ಸಾಂಬಾರು ನೆಕ್ಸ್ಟ್ ಡೇಗೆ ಕರೆಕ್ಟಾಗಿ ಆಗುತ್ತೆ. ಒಂದು ದಿನಕ್ಕೆ ಪೂರ್ತಿ ಅಷ್ಟೊಂದು ಮಾಡಿದ್ದೆ ಅಲ್ವಾ, ಎಷ್ಟೇ ಎಷ್ಟಾಗೋಯ್ತು ನೋಡಿ. ಹಾಗೆ ಇದು ಶನಿವಾರ ಬೆಳಗ್ಗೆ, ರಜೆ ಇರಲಿಲ್ಲ ಇವತ್ತು, ಸ್ಕೂಲಿತ್ತು. ಹಾಗಾಗಿ ಸ್ವಲ್ಪ ಬೇಗನೆ ಎಬ್ಸಿದ್ದೆ ಅವನ್ನ. 6:45ಗೆಲ್ಲ ಎಬ್ಸಿದ್ದೆ. ಬಂದಿಲ್ಲಿ ಕೆಳಗಡೆ ಸೋಫಾ ಮೇಲೆ ಮಲಗಿದ್ದಾನೆ. ಎಷ್ಟು ಕೂಗಿದ್ರು ಎದ್ದೇಳ್ತಾ ಇರಲಿಲ್ಲ. ಚಳಿ ಜಾಸ್ತಿ ಅಲ್ವಾ, ಚೆನ್ನಾಗಿ ನಿದ್ದೆ ಬರುತ್ತೆ. ನಮಗೇನೆ ಎದ್ದೇಳೋಕ್ಕೆ ಮನಸ್ಸಾಗೋದಿಲ್ಲ, ಇನ್ನು ಮಕ್ಳುಗಳಿಗೆ ಪಾಪ ಇನ್ನೊಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತೀನಿ ಅಂತೇಳಿ ಇಲ್ಲೇ ಮಲಗಿದ್ದ. ಆಮೇಲೆ ನೋಡಿ 7:30 ಆಗ್ತಾಯಿದೆ ಅಂದಿದ್ದಕ್ಕೆ ಟೈಮ್ ನೋಡಿಬಿಟ್ಟು ಇನ್ನೊಂದು 5 ನಿಮಿಷ ಇದೆ, ನಂಗೆ ನಿದ್ದೆ ಬರ್ತಾಯಿದೆ, ಆಮೇಲೆ ಎದ್ದೇಳ್ತೀನಿ ಅಂತ ಅಂದ್ಬಿಟ್ಟು ಆಮೇಲೆ ಎದ್ದ ಅವನ ಕೊನೆಗೆ. ಇಲ್ಲಿ ಇಡ್ಲಿ ಹಿಟ್ಟು ನೆನೆ ಹಾಕಿದ್ನಲ್ಲ ನೋಡಿ, ಚೆನ್ನಾಗಿ ಹುದುಗ್ ಬಂದಿದೆ. ಅಂದರೆ ರಾತ್ರಿ ಒಂದು 6:30ಗೆ ರುಬ್ಬಿದ್ದು ಬೆಳಗ್ಗೆ 7:30ಗೆ ನಾನು ಓಪನ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು 10ರಿಂದ 12 ಗಂಟೆಗಳ ಕಾಲ ಆಗಿದೆ. ಸ್ವಲ್ಪ ಚಳಿಗಾಲ ಆಗಿರೋದ್ರಿಂದ ಇನ್ನೂ ಒಂದು 2 ಅವರ್ ಬಿಟ್ಟರೆ ಚೆನ್ನಾಗಾಗುತ್ತೆ. ನೋಡಿ, ಸ್ವಲ್ಪ ಚೆನ್ನಾಗೇ ಹುಳಿ ಬಂದಿತ್ತು, ಸ್ವಲ್ಪ ಸ್ವಲ್ಪ. ಹಾಗೆಯೇ ಇಡ್ಲಿಗೆ ನಾನು ಇವತ್ತು ಕಾಂಬಿನೇಷನ್ ಆಗಿ ಕಡಲೆ ಬೀಜದ ಚಟ್ನಿ ಮಾಡಿದ್ದೆ. ನಮ್ಮನೆಯಲ್ಲಿ ಇಡ್ಲಿಗೆ ಯೂಶ್ವಲಿ ಸಾಂಬಾರನ್ನೇ ಮಾಡೋದು, ಆದರೆ ಹಿಂದಿನ ದಿನ ಸಾಂಬಾರು ಮಿಕ್ಕಿತ್ತು, ಮತ್ತೆ ಅದಕ್ಕೆ ಸಾಂಬಾರು ಮಾಡಿದ್ರೆ ಮಿಕ್ಕೋಬಿಡುತ್ತೆ, ಎಕ್ಸ್ಟ್ರಾ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಚಟ್ನಿ ಮಾಡಿದ್ದೆ. ಆದರೆ ಹಿತೈಷ್ ಚಟ್ನಿಲಿ ಇಡ್ಲಿ ತಿನ್ನೋದೇ ಇಲ್ಲ, ಅವನಿಗೆ ಸಾಂಬಾರೇ ಆಗಬೇಕು. ಹಾಗಾಗಿ ಅದೇ ಇಡ್ಲಿ ಹಿಟ್ಟಿನಲ್ಲಿ ಅವನಿಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಇವತ್ತೇನು ಸ್ಯಾಟರ್ಡೆ ಅಲ್ವಾ, ಲಂಚ್ ಬಾಕ್ಸಿಗೆ ಏನಿರಲಿಲ್ಲ, ಬರೀ ಬೆಳಗ್ಗೆ ತಿಂಡಿಗಷ್ಟೇ ಎರಡೇ ಎರಡು ದೋಸೆ ಹಾಕ್ಕೊಟ್ಟಿದ್ದು ಅವನಿಗೆ. ದೋಸೆನೂ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾ ಇದೆ ಅಂತ. ಅದೇ ಇಡ್ಲಿ ಹಿಟ್ಟಿನಲ್ಲಿ ನೀವು ಬೇಕಿದ್ದರೆ ದೋಸೆನೂ ಸಹ ಮಾಡ್ಕೋಬೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. 7:30 8 ಗಂಟೆ ಹಾಗೆ ಹಿತೈಷ್ಗೆ ತಿಂಡಿ ಕೊಟ್ಬಿಟ್ಟು ನಾನು ಮತ್ತೆ ಇಡ್ಲಿ ಹಿಟ್ಟನ್ನು ಹಾಗೆ ಮುಚ್ಚಿಟ್ಟಿದ್ದೆ. ಇದು ಸುಮಾರು ಮತ್ತೆ 9:30 ಹಾಗೆ ಓಪನ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದು 2 ಗಂಟೆಗಳ ಕಾಲ ಬಿಟ್ಟಿದ್ದೆ ಅಲ್ವಾ, ಇನ್ನೂ ಚೆನ್ನಾಗಿ ಉಬ್ಬಿ ಬಂದಿತ್ತು ಹಿಟ್ಟು. ಸೊ ನಾನು ಮೊದಲೇ ಹೇಳ್ದಾಗೆ 10 ಗಂಟೆ ಸಾಲಲ್ಲ ಇವಾಗಿನ ವಾತಾವರಣಕ್ಕೆ, ಒಂದು 13ರಿಂದ 14 ಗಂಟೆಗಳ ಕಾಲನಾದರೂ ಹಿಟ್ಟನ್ನು ಬಿಡಬೇಕು, ಅವಾಗಷ್ಟೇ ಚೆನ್ನಾಗಿ ಹುಳಿ ಬರುತ್ತೆ. ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ ಇವಾಗ. ಇವಾಗ ಇಡ್ಲಿಗೆ ನಾನು ನನಗೆ ಹಾಗೆ ಪ್ರದೀಪ್ಗೆ ಇಡ್ಲಿಗೆ ಸ್ಟೀಮ್ ಮಾಡೋದಕ್ಕೆ ಇಡ್ಲಿ ಪ್ಲೇಟ್ಸ್ಗೆ ಹಾಕೋತಾ ಇದ್ದೀನಿ. ಗ್ರೀಸ್ ಮಾಡಿ, ತುಂಬ ತುಂಬಬೇಡಿ, ಸ್ವಲ್ಪ ಉಬ್ಬಿ ಬರುತ್ತೆ ಇದು. ಹಾಗಾಗಿ ಸ್ವಲ್ಪ ಮುಕ್ಕಾಲು ಮುಕ್ಕಾಲು ಆಗುವಷ್ಟು ಮಾತ್ರ ಇಡ್ಲಿ ಪ್ಲೇಟ್ಸ್ಗೆ ಹಾಕ್ಕೊಂಡು ಒಂದು 15 ಮಿನಿಟ್ಸ್ ಪೂರ್ತಿ ಹೈ ಫ್ಲೇಮ್ನಲ್ಲಿ ಸ್ಟೀಮ್ ಮಾಡಿಕೊಂಡ್ರೆ ಆಯಿತು, ರೆಡಿ ಆಗಿಬಿಡುತ್ತೆ. ತುಂಬ ಜಾಸ್ತಿ ಹೊತ್ತು ಅರ್ಧ ಗಂಟೆ 25 ನಿಮಿಷ ಎಲ್ಲ ಮಾಡಬೇಕು ಅಂತೇನಿಲ್ಲ, 15 ನಿಮಿಷ ಸಾಕು. ಇದು ಇಡ್ಲಿ ಬೇಗನೆ ಆಗೋಗುತ್ತೆ.
ಕೆಲವೊಮ್ಮೆ ಇಡ್ಲಿ ಮಾಡಿದಾಗ ತುಂಬ ಫ್ಲ್ಯಾಟ್ ಆಗೋದು ಅಥವಾ ಮೇಲ್ಗಡೆ ಎಲ್ಲ ಸ್ವಲ್ಪ ನೀರು ನೀರಾಗಿ ಕೈಗೆ ಅಂಟೋದು, ಆ ರೀತಿ ಎಲ್ಲ ಆಗ್ತಾ ಇರುತ್ತೆ. ಪರ್ಫೆಕ್ಟ್ ಹದದಲ್ಲಿ ಪರ್ಫೆಕ್ಟಾಗಿ ರುಬ್ಬಿ ಪರ್ಫೆಕ್ಟಾಗಿ ಈ ರೀತಿ ಹದವಾಗಿ ಬೇಯಿಸಿಟ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ನೋಡಿ, 15 ನಿಮಿಷ ಆದ ನಂತರ ಮೇಲ್ಗಡೆ ನೋಡ್ತಾ ಇದ್ದೀರಾ ಇಡ್ಲಿ ಯಾವ ರೀತಿ ಸ್ವಲ್ಪ ಉಬ್ಬಿ ಬಂದಿದೆ ಅಂತ. ಚೆನ್ನಾಗಿ ಹುಳಿ ಬಂದಿತ್ತಲ್ವ, ಇಡ್ಲಿ ಚೆನ್ನಾಗಾಗಿದೆ ಇಲ್ಲಿ. ಹಾಗೆಯೇ ಒಂದು ಸ್ಪೂನ್ನ ಸ್ವಲ್ಪ ತೇವ ಮಾಡಿಕೊಂಡು ಇಡ್ಲಿ ಪ್ಲೇಟ್ಸಿಂದ ಇಡ್ಲಿನ ಈ ರೀತಿ ತೆಗೆದಿಟ್ಕೋತಾ ಇದ್ದೀನಿ ನಾನು. ಪ್ಲೇಟ್ಸ್ಗೂ ಅಷ್ಟೇ ನೀಟಾಗಿ ಎಲ್ಲೂ ಅಂಟ್ತಾ ಇಲ್ಲ. ಒಂದು 2 ನಿಮಿಷ ಬಿಟ್ಬಿಟ್ಟು ಈ ರೀತಿ ಇಡ್ಲಿನ ತೆಗಿಬೇಕು. ಯಾವಾಗಲೂ ತುಂಬ ಬಿಸಿ ಇದ್ದಾಗ ತೆಗಿಯೋಕ್ಕೆ ಹೋದರೆ ಸ್ವಲ್ಪ ಅಂಟ ರೀತಿ ಆಗುತ್ತೆ ಇಡ್ಲಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂತ, ಮರಳು ಮರಳಾಗಿ ಬಂದಿತ್ತು ಇಡ್ಲಿ ಮಾತ್ರ. ಸಕ್ಕತ್ತಾಗಿದೆ ಟೇಸ್ಟಲ್ಲೂ ಅಷ್ಟೇ ಆ್ಯಂಡ್ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಕಪ್ಪು ಉದ್ದಿನ ಕಾಳು ಯಾವುದೇ ಕಾಳಾಗಿರ್ಬೋದು, ನೀವು ಹೆಸರು ಕಾಳಾಗಿರ್ಬೋದು ಅಥವಾ ತೊಗರಿ ಕಾಳು ಸಿಗುತ್ತೆ ನೋಡಿ, ಒಣಗಿರೋ ತೊಗರಿ ಕಾಳು, ಅದನ್ನು ಅಷ್ಟೇ ಯಾವುದರಲ್ಲಿ ಸಿಪ್ಪೆ ಸಮೇತ ಇರುತ್ತಲ್ಲ ಅದು ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೆಚ್ಚು ಪ್ರೋಟೀನ್ ಇರುತ್ತೆ ಅದರಲ್ಲಿ. ಆದಷ್ಟು ಅಂಥ ಕಾಳುಗಳನ್ನೇ ಉಪಯೋಗಿಸಿ. ಹೆಸರು ಬೇಳೆಗಿಂತ ಹೆಸರು ಕಾಳು ಒಳ್ಳೆಯದು, ಹಾಗೆಯೇ ಉದ್ದಿನ ಬೇಳೆಗಿಂತ ಉದ್ದಿನ ಕಾಳು ಒಳ್ಳೆಯದು. ಅದನ್ನು ನಾವು ಲೈಫ್ ಸ್ಟೈಲ್ ಚೇಂಜ್ ಮಾಡಿಕೊಂಡ್ರೆ ಸ್ವಲ್ಪ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ ನಾನಿಲ್ಲ ಅಷ್ಟೇ. ಕಲರಲ್ಲಷ್ಟೇ ಸ್ವಲ್ಪ ಚೇಂಜ್ ಇದೆ ಅಂತ ಅನ್ನಿಸ್ತಾ ಇದೆ ಇಡ್ಲಿ, ಬಟ್ ನೋಡಿ ಯಾವ ರೀತಿ ಸಾಫ್ಟಾಗಿ ಬಂದಿದೆ ಅಂತ, ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ. ನಾನು ಇಡ್ಲಿಗೆ ನೆನೆ ಹಾಕೋದನ್ನು ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ, ಬಟ್ ಏನೋ ಮೊಬೈಲಲ್ಲಿ ಸ್ವಲ್ಪ ಸ್ಟೋರೇಜ್ ಪ್ರಾಬ್ಲಮ್ ಅಂತ ಬಂತ ಗೊತ್ತಿಲ್ಲದೆ ಅದನ್ನು ವೀಡಿಯೋ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ 3 ಲೋಟ ಆಗೋಷ್ಟು ಅಕ್ಕಿ ಹಾಕಿದ್ದೆ, ದೋಸೆ ಅಕ್ಕಿ, 1 ಲೋಟ ಪೂರ್ತಿ ಉದ್ದಿನ ಕಾಳು, ಅದಕ್ಕೆ ಒಂದು ಹಿಡಿ ಆಗೋಷ್ಟು ಮಾತ್ರ ಅನ್ನ ಹಾಕಿದ್ದು ಅಷ್ಟೇ. ಬಿಸಿ ಬಿಸಿ ಇಡ್ಲಿ ಜೊತೆ ನೀರು ನೀರಾಗಿರೋವಂಥ ಕಡಲೆ ಬೀಜದ ಚಟ್ನಿ ಸಖತ್ತಾಗಿತ್ತು ಕಾಂಬಿನೇಷನ್ನು. ಮಿಕ್ಕಿರೋವಂಥ ಹಿಟ್ಟನ್ನು ನಾನು ಒಂದು ಪಾತ್ರೆಗೆ ಅಂದರೆ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಫ್ರಿಜ್ನಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ರಾತ್ರಿಗೆ ಸ್ವಲ್ಪ ದೋಸೆ ಮಾಡ್ಕೊಳ್ಳೋಣ, ಅದರಲ್ಲಿ ಅದಕ್ಕೆ ಈರುಳ್ಳಿ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಅಂತ. ಹಾಗೆಯೇ ತಿಂಡಿ ಎಲ್ಲ ತಿಂದಾದಮೇಲೆ ಟೀ ಕಾಫಿ ಎಲ್ಲ ಆದ ನಂತರ ನಾನು ಸ್ಕ್ರೀನ್ಸ್ ಎಲ್ಲ ಓಪನ್ ಮಾಡಿ ಒಗ್ಯಕ್ಕೆ ಹಾಕಿದ್ದೆ ಅಲ್ವಾ, ಅದೊಂದು 4 ಡೇಸೇ ಬೇಕಾಯಿತು ಅವೆರಡು ಸ್ಕ್ರೀನ್ ನನಗೆ ಕಂಪ್ಲೀಟಾಗಿ ಡ್ರೈ ಆಗೋಕ್ಕೆ. ಡ್ರೈ ಆಗ್ತಾಯಿದ್ದ ಹಾಗೆ ಅದರದ್ದು ಆ ಸ್ಕ್ರೀನ್ದು ಕಂಬಿ ಎಲ್ಲ ಏನಿದೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ಆ ಕಿಟಕಿನೂ ಅಷ್ಟೇ ನೀಟಾಗಿ ವೈಪ್ ಮಾಡಿ ಅದಕ್ಕೆ ಸ್ಕ್ರೀನ್ ಹಾಕಿ ಇನ್ನು ನೆಕ್ಸ್ಟ್ ಬೇರೆ ಒಂದು 4 ಕಿಟಕಿದು ರಿಮೂವ್ ಮಾಡಿಸಿ ಒಗ್ಯಕ್ಕೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಹಾಗೆ ಇವತ್ತು ಶನಿವಾರ ಪ್ರದೀಪ್ಗೆ ಹಾಲಿಡೇ ಇತ್ತು, 4th Saturday ಆಗಿರೋದ್ರಿಂದ ಅವ್ರಿಗೆ ಸ್ವಲ್ಪ ಮನೆ ದಿನಸಿ ಸಾಮಾನೆಲ್ಲ ಖಾಲಿಯಾಗಿದೆ ತೊಗೊಂಡು ಬರೋಗಿ ಅಂತ ಹೇಳಿ ಲಿಸ್ಟ್ ಹಾಕಿ ಕೊಟ್ಟಿದ್ದೆ. ಅವ್ರು ಇಲ್ಲಿ ದಿನಸಿ ಸಾಮಾನು ತರೋಕ್ಕೆ ಅಂತ ಹೋದರು. ನಾನು ಈ ಕಡೆ ಮಿಕ್ಕಿದ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ನಾನು ಹೋಗ್ಬಿಟ್ರೆ ಅಲ್ಲಿ ಹಿತೈಷ್ ಬರೋ ಅಷ್ಟರಲ್ಲಿ ಸ್ವಲ್ಪ ನಮಗೆ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಮನೇಲೇ ಇರ್ತೀನಿ, ನೀವು ಹೋಗಿ ತೊಗೊಂಡು ಬನ್ನಿ ಅಂತ ಹೇಳಿ ಅವ್ರನ್ನ ಕಳಿಸಿದ್ದೆ ನಾನು. ನಾವು ಯೂಶ್ವಲಿ ಬಿಗ್ ಬಜಾರು ಅಥವಾ ಮಾರ್ಟ್ ಇರುತ್ತೆ ನೋಡಿ, ಅದಕ್ಕೆಲ್ಲ ಹೋಗಲ್ಲ. ಸಂತೆಪೇಟೆಯಲ್ಲಿ ಈ ರೀತಿ ಅಂಥ ಅಂಗಡಿಗಳಿಗೇ ಹೋಗ್ಬಿಟ್ರೆ ಎಲ್ಲ ಸಿಕ್ಬಿಡುತ್ತೆ ಒಂದೇ ಕಡೆ. ಹಾಗಾಗಿ ಅಂಥ ಅಂಗಡಿಗೇ 1.5 ತಿಂಗಳು ಅಥವಾ 2 ತಿಂಗ್ಳಿಗೆ ಒಂದು ಸಲ ಮಾತ್ರ ದಿನಸಿ ತರೋದು ಅಷ್ಟೇ. ಎಲ್ಲ ಆಗೋ ಅಷ್ಟರಲ್ಲಿ ಹಿತೇಶ್ ಸಹ ಮನೆಗೆ ಬಂದ. ಇನ್ನು ಮಧ್ಯಾಹ್ನದ ಊಟಕ್ಕೆ ಹಿಂದಿನ ದಿನ ರಾತ್ರಿದು ಸಾಂಬಾರಿತ್ತಲ್ವ, ಅದರೊಟ್ಟಿಗೆ ಯಾವುದಾದ್ರೂ ಒಂದು ಪಲ್ಯ ಮಾಡೋಣ ಅಂತ ಹೇಳಿ ಇಲ್ಲಿ ಮಂಗಳೂರು ಸ್ಟೈಲು ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಗೋಡಂಬಿನ ನೆನೆಸಿಟ್ಟಿದ್ದೀನಿ. ಒಂದು ಹಿಡಿ ಆಗೋಷ್ಟು ಗೋಡಂಬಿ ಬೆಳಗ್ಗೆನೇ ನೆನೆಸಿಟ್ಟಿದ್ದೆ. ಹಾಗೆಯೇ ತೊಂಡೆಕಾಯಿನೂ ಸಹ ಈ ಸಲ ತರಕಾರಿ ತಂದಾಗ ತಂದಿದ್ದೆ ಅಲ್ವಾ, ಅದು ಕಾಯಿ ಇದ್ದಾಗಲೇ ಮಾಡಿಬಿಟ್ರೆ ಚೆಂದ, ಇಲ್ಲಾಂದರೆ ಒಳಗಡೆ ಎಲ್ಲ ಸ್ವಲ್ಪ ರೆಡ್ ರೆಡ್ ಆಗಿಬಿಟ್ರೆ ಈ ಕಡೆ ಪಲ್ಯಕ್ಕೂ ಚೆನ್ನಾಗಾಗಲ್ಲ, ಈ ಕಡೆ ಸಾಂಬಾರು ಮಾಡೋದಕ್ಕೂ ಚೆನ್ನಾಗಾಗಲ್ಲ, ಗೊಜ್ಜಿಗೂ ಚೆನ್ನಾಗಾಗಲ್ಲ. ಹಾಗಾಗಿ ಫಸ್ಟ್ ಈ ತೊಂಡೆಕಾಯಿನ ಮುಗಿಸ್ಬಿಡೋಣ ಅಂತ ಇಲ್ಲಿ ತೊಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಮಂಗಳೂರು ಶೈಲಿ ತೊಂಡೆಕಾಯಿ ಹಾಗೆ ಗೇರು ಬೀಜದ ಪಲ್ಯ ಅಂತ ಹೇಳ್ತಾರೆ ಆ ಕಡೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವಾಗ್ಲೂ ಇದು ಹಸಿ ಗೋಡಂಬಿನಲ್ಲಿ ಮಾಡ್ತಾರೆ ಅವ್ರ ಕಡೆ, ಅಂದರೆ ನಮಗೆಲ್ಲ ಹಸಿ ಗೋಡಂಬಿ ಎಲ್ಲಿ ಸಿಗುತ್ತೆ ಹೇಳಿ. ಹಾಗಾಗಿ ನಾವು ನಾರ್ಮಲ್ ಆಗಿರೋವಂಥ ಗೋಡಂಬಿನೇ ಒಂದು 2ರಿಂದ 3 ಗಂಟೆಗಳ ಕಾಲ ನೆನೆಸಿಟ್ಕೊಂಡ್ರೆ ಸ್ವಲ್ಪ ಸಾಫ್ಟ್ ಆಗುತ್ತಲ್ವ, ಅದೇ ಟೇಸ್ಟ್ ಬರುತ್ತೆ. ಇಲ್ಲಿ ತೊಂಡೆಕಾಯಿನ ಆದಷ್ಟು ಸಣ್ಣ ಸಣ್ಣದಾಗಿ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿಕೊಂಡು ಸ್ವಲ್ಪ ಸ್ಟೀಮ್ ಕುಕ್ ಮಾಡ್ಕೋಬೇಕು. ಇಲ್ಲ ಒಗ್ಗರಣೆಯಲ್ಲೇ ಬೇಯಿಸ್ಕೋತೀನಿ ಅನ್ನೋದಾದರೆ ಹಾಗೇನೂ ಮಾಡ್ಬೋದು. ನಾನಿಲ್ಲಿ ಸ್ಟೀಮ್ ಕುಕ್ ಮಾಡಿ ಒಂದು 10 ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಪ್ರದೀಪ್ ದಿನಸಿ ಎಲ್ಲ ತರಕ್ಕೆ ಹೋಗಿದ್ರಲ್ಲ, ಬರ್ತಾ ಸ್ವಲ್ಪ ಸ್ನ್ಯಾಕ್ಸು, ಬೇಕ್ರಿಯಿಂದ ಪಫ್ಸು ಹಾಗೆಲ್ಲ ತಂದಿದ್ದರು. ನಾನು ಅದನ್ನು ಹಿತೇಶ್ಗೂ ಒಂದು ಸ್ವಲ್ಪ ಹಾಕ್ಕೊಟ್ಟು ನಾನು ಇಲ್ಲಿ ತಗೋತಾ ಇದ್ದೀನಿ. ಈಗಿನ ಕಾಲದ ಮಕ್ಕಳಿಗೆ ಪಫ್ಸ್ ಎಲ್ಲ ಅಷ್ಟಿಷ್ಟ ಆಗಲ್ಲ, ಬಟ್ ನಮ್ಮ ಜನ್ರೇಷನಲ್ಲಿ ಸ್ನ್ಯಾಕ್ಸ್ ಅಂದರೆ ಪಫ್ಸ್ ಅಂತಲೇ ಅಲ್ವಾ. ನನಗಂತೂ ತುಂಬಾ ಇಷ್ಟ. ಇವಾಗ್ಲೂ ಅಷ್ಟೇ ವೆಜಿಟೇಬಲ್ ಪಫ್ಸ್ ಅಂದರೆ ಸಖತ್ ಇಷ್ಟಪಡ್ತೀನಿ. ನಮ್ಮ ಸ್ಕೂಲ್ ನೆನಪೆಲ್ಲ ಆಗುತ್ತೆ. ಆವಾಗ ಪಫ್ಸ್ ಅಂದರೆ ಸಾಕು, ಎಷ್ಟು ಇಷ್ಟಪಟ್ಟು ತಿಂತಾಯಿದ್ವಿ. ಈಗಿನ ಮಕ್ಕಳಿಗೆ ಪಫ್ಸ್ ಅಂದರೆ ಅಯ್ಯೋ ಪಫ್ಸಾ ಅಂತ ಅಂತಾರೆ. ಇಲ್ಲಿ ತೊಂಡೆಕಾಯಿ ಒಂದು 10 ನಿಮಿಷ ಬೇಯಿಸ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಪಲ್ಯ ಮಾಡೋದಕ್ಕೆ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕಬೇಕಷ್ಟೇ, ಜಾಸ್ತಿ ಬೇಕಾಗೋದಿಲ್ಲ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸ್ವಲ್ಪ ಇಂಗು, ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆಯೇ ಹಸಿಮೆಣಸಿನ್ಕಾಯಿ ಒಂದು 4, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಉದ್ದುದಕ್ಕೆ ಸ್ಲಿಟ್ ಮಾಡಿ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ನೀವು ಒಣಮೆಣಸಿನ್ಕಾಯಿನೂ ಸಹ ಒಂದು 2ರಿಂದ 3 ಹಾಕ್ಕೋಬೋದು. ನೆನೆಸಿಟ್ಕೊಂಡಿರೋವಂಥ ಗೋಡಂಬಿ ನೀರನ್ನೆಲ್ಲ ಬಸ್ದು ಹಾಕಿದ್ದೀನಿ. ಹಾಗೆಯೇ ಬೇಯಿಸಿಟ್ಕೊಂಡಿರೋವಂಥ ತೊಂಡೆಕಾಯಿ. ತೊಂಡೆಕಾಯಿ ಸ್ವಲ್ಪ ಕ್ರಂಚಿ ಕ್ರಂಚಿಯಾಗೇ ಇರಲಿ, ತುಂಬಾ ಸಾಫ್ಟಾಗೂ ಸ್ಟೀಮ್ ಕುಕ್ ಮಾಡ್ಕೋಬೇಡಿ. ಸ್ವಲ್ಪ ಅದು ಗರ್ಗರಿಯಾಗಿ ಕ್ರಂಚಿ ಕ್ರಂಚಿಯಾಗಿ ಬಾಯಿಗೆ ಸಿಗ್ತಾಯಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಅರ್ಧ ಹಿಡಿ ಆಗುವಷ್ಟು ಕಾಯಿ ತುರಿ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ಮಂಗಳೂರು ಶೈಲಿ ತೊಂಡೆಕಾಯಿ ಗೇರು ಬೀಜದ ಪಲ್ಯ ರೆಡಿ.
ನಾನಿದು ಆಲ್ಮೋಸ್ಟ್ ಒಂದು 2 ಸಲ ಮಾಡಿದ್ದೀನಿ ಅಷ್ಟೇ. ಆದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮೈಲ್ಡಾಗಿರುತ್ತೆ ಅಲ್ವಾ, ಹೆಚ್ಚಿಗೆ ಮಸಾಲೆ ಏನೂ ಇರೋದಿಲ್ಲ. ಹಾಗಾಗಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇಂಥ ಪಲ್ಯಗಳು, ಕಾಳು ಪಲ್ಯಗಳೆಲ್ಲ ನನಗೆ ತುಂಬ ಇಷ್ಟ. ಪಲ್ಯ ಮಾಡ್ತಿದ್ದ ಹಾಗೆ ಒಂದು ಸ್ವಲ್ಪನಾದರೂ ಪ್ಲೇಟಿಗೆ ಹಾಕ್ಕೊಂಡು ನಾನು ತಿಂದೇ ತಿಂತೀನಿ. ಸೊ ಹಾಗೆ ಇಲ್ಲಿ ಪ್ರದೀಪ್ಗೂ ಸ್ವಲ್ಪ ಕೊಟ್ಟೆ. ನೀವು ಸಹ ಟ್ರೈ ಮಾಡಿ ಪಲ್ಯ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇಡ್ಲಿನೂ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಹೇಳ್ಕೊಟ್ಟಿರೋಂಥ ಮೆಷರ್ಮೆಂಟಲ್ಲೇ ಪರ್ಫೆಕ್ಟಾಗಿ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಇಲ್ಲಿಗೆ ಇವತ್ತಿನ ಕುಕ್ಕಿಂಗ್ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗ್ನಲ್ಲಿ. Take care.